ತಂಗಿ ಸದ್ಯಕ್ಕೆ ಎಕ್ಸಸೈಸ್ ಮಾಡತ್ತಾಳ ನೋಡ್ರಿ ಫ್ರೆಂಡ್ಸ. ಅಯ್ಯೋ ಸರಿವಿ ನೋಡಲ್ಲೇವ.
ಜನಕಾರಾಯನ ಮಗಳು ಬೆನಕ ತೊಟ್ಟಿಲ ಕಟ್ಟಿ
ಲವಕುಶರನ್ನು ತೂಗ್ಯಾಳು. ಏ ನೋಡ್ರಿ ಹೆಂಗಿತ್ತು ಹಾಡಗಳು, ಇನ್ನ ಈ ಥರದ ಹಾಡಗಳು.
ಅವು ನಮ್ಮ ಸಿಲೆಬಸ್ ಬಂದುವಲ್ಲ ಬಾ.
Okay okay. ಓಮನ್ನ ಸದ್ಯಕ್ಕೆ ತಂಗಿ ಮುಖ ಸಕತ್ತಾಳ ನೋಡ್ರಿ. ಸ್ವಲ್ಪ ನಿದ್ದೆ ಮಾಡಿದ್ನಂತ ಆರಾಮ. ಏ ಆಗ ಮತ್ತೆ ಚಾಲು ಮಾಡ್ದೆ ನೀನು ಚಿಡ್ತಂದಿ. ನಂಗೆ ಕೊಡು, ನಂಗೆ ಕೊಡಪ್ಪ. ಚಾ ಕುಡಿತಿ ಶ್ರೀ? ಚಾ ಕುಡಿತೀಯಪ್ಪಜಿ? ಮಮ್ಮಿ ನೋಡ್ರಿ ಒಮ್ಮು ಅಣ್ಣನ ಕರ್ಕೊಂಡು ಕೂತಾರ ಬೆಳಗ್ಗೆ. ನಮಸ್ಕಾರ ರೀ ಎಲ್ಲರಿಗೂ. ಬೆಳಗ್ಗೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿವ್ರಿ. ಬರ್ರಿ ಇವತ್ತಿನ ದಿನಚರಿ ಒಳಗೆ ಏನು ವಿಡಿಯೋ ಶೇರ್ ಮಾಡ್ತೀನಿ ನೋಡಮ್ಮಂತ. ಇವತ್ತು ಅವ್ವರ ಊರಿಗೆ ಹೋಗೋರು ಅದಾರ ನೋಡ್ರಿ. ಹಾಗಾಗಿ ಎಲ್ಲರೂ ಸ್ವಲ್ಪ ದಿನದಕ್ಕಿಂತ ಲಘುಟನೆ ಎದ್ದಿದ್ದೀವಿ. ಇಲ್ಲೇ ಇರೋದಾತಂದ್ರೆ ಆರಾಮ್ಸೆ ಹೇಳ್ತಿದ್ವಿ ನೋಡ್ರಿ. ಈ ಕಡೆ ಚಾನು ಕೂಡ ಕುದ್ದೈತಿ, ಈಗ ಸೋಸ್ಬೇಕು ನೋಡ್ರಿ. ಸ್ವಲ್ಪ ಗ್ಯಾಸ್ ಕಟ್ಟೆದೆಲ್ಲನ ಕ್ಲೀನ್ ಮಾಡ್ಕೊಂಡಿನಿ. ನಿಂಬೆಹಣ್ಣದೆಲ್ಲ ಎಸ್ತಾರೆ ನೋಡ್ರಿ ಹುಡುಗರು, ಗೊತ್ತಾಗಲ್ಲ. ಹಂಗಾಗಿ ಸ್ವಲ್ಪ ಬೆಳಗಾದಾಗ ಹಂಗೈತಿ. ಸೊ ಈಗ ಪಟ್ಟಂತ ಚಾನ ಸೋಸಿ ಎಲ್ಲರೂ ಚಹಾ ಕುಡಿಯೋಣಂತ ಬರ್ರಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೆ ನೋಡಿರಿ. ಎಲ್ಲರೂ ಕೂಡ ಪ್ಲೀಸ್ ಸಪೋರ್ಟ್ ಮಾಡಿರಿ. ಉದುರು ಬೇಳೆಗೆ ಅಂತೇಳಿ ಬೇಳೆ ಕುದಿಯಕ್ಕಿಟ್ಟಿನಿ. ಸೊ ರೂಟೀನ್ ಚಾಲು ಆಯಿತು. Welcome back. ಬಿಚ್ಚಿಡ್ತಂದು ನಂಗೆ ಕೊಡು, ನಂಗೆ ಕೊಡಪ್ಪ. ಚಹಾ ಕುಡಿತಿ ಶ್ರೀ? ಚಹಾ ಕುಡಿತೀಯಪ್ಪಜಿ? ಮಮ್ಮಿ ನೋಡ್ರಿ ಒಮ್ಮು ಅಣ್ಣನ ಕರ್ಕೊಂಡು ಕೂತಾರ ಬೆಳಗ್ಗೆ. ಇಲ್ಲಿ ಆರಾಮಂತ ಅನ್ಸಕತ್ತೈತಿ. ಇಲ್ಲಡವ ಓಮೋ ಓಮಣ್ಣ ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ ಅಂತೇಳಿ ಇಲ್ಲಿ ಇದೆಯಲ್ಲ. ಎಸ್ಕೊತಾನ. ಅಯ್ಯೇ ನಿನ್ನ ಮಗವ ನಿನ್ ಕೊಡ್ತಾನ ಕಸ್ಕೊಂಡು. ಅಮ್ಮಲ ಅಮ್ಮಲ ನಿನ್ಗೆ ಕೊಡ್ತಾನ.
ಶ್ರೀ, ನಂಗೆ ಬಿಸ್ಕಿಟು ಕೊಡು ಬಾ, ಬಿಸ್ಕಿಟ್ ಕೊಡು ನನಗೆ. ಬಾ, ಬಿಸ್ಕಿಟ್ ಕೊಡು ಬಾ.
ಏ ಬರ್ರಿ ಸೃಷ್ಟಿ, ಚಾರತ್ ಬಾ.
ಆತಲ್ ಬಾ.
ಅಯ್ಯ ಆರತ ಚಾ ಇರ್ಲಕ್ಕ ಬಾ, ಸೈಡಿಗೆ ಇಡ್ರಿ ಅದನ್ನ ಒಂದು ಎರಡು ಇದ್ರ. ಓ ಇವು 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 ಇವ ಚಾ.
ಕೊಡು ನಂಗೆ ಬಿಸ್ಕಿಟ್ ಕೊಡು.
<laughs> ಊರಿಗೆ ಹೋಗ್ತ್ಯಾ ಶ್ರೀ ಇವತ್ತ? ಯವ್ವಾ ಯವ್ವಾ ಯವ್ವಾ, ಡೇಂಜರ್ ಕೆಲಸ. ಬರ್ರಿ ಹೊಸ್ರು ಚಾ ಕುಡಿಯಮಂತ ಇಲ್ಲಿ.
ಈ ಬಂಡೆ ತುಟ್ಟಿವರೆ ಕಡೆ.
Okay okay. ಓಮುನ್ನ ಸದ್ಯಕ್ಕೆ ತಂಗಿ ಮುಖ ಸಕತ್ತಾಳ ನೋಡ್ರಿ. ಸ್ವಲ್ಪ ನಿದ್ದೆ ಮಾಡಿದ್ನಂತ ಆರಾಮ. ಏ ಆಗ ಮತ್ತೆ ಚಾಲು ಮಾಡ್ದೆ ನೀನು? ನಡಿ ಒಳಗ. ಗೋರಿಲ್ಲ ಕರೀಲಿ, ಗೋರಿಲ್ಲ. ಏ ಹೊಡಿತ್ನ್ಯಾ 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 ನಿಂಗೆ. ಗಜ್ಜು ಶ್ರೀ ನೋಡು. ಅಯ್ಯೋ ಅಯ್ಯೋ ಕತ್ತಿ ಲೇ. ತಣ್ಣೀರು ಪನ್ನೀರು ಎರಡು ಅದು ಕುಡಿಯೋದು. ನಡಿ ಆ ಕಡೆ. ಹಾಂ, ನಡಿ ಬಾ. ನೋಡ್ರಿ ಹುಡುಗರ ಕೆಲಸ ಹೆಂಗಿರುತ್ತ. ನಡಿಯೋ, ಸಾಕ್ ಬಾಯಲ್ಲ. ಶ್ರೀ ಗಜ್ಜು ಹಾಕ್ತಿ ನೋಡ್ರಿ, ಗಜ್ಜು ಹಾಕ್ತಿ ನೋಡ. ಬಂಡ ಮಮ್ಮಿ ಒಲಿ ಹಚ್ತಾರಿ ನೋಡ್ರಿ. ಮ್ಯಾಗ ಈ ಥರ ಪ್ಯಾಕ್ ಮಾಡ್ಯಾರ. ಅವು ಕಟ್ಗೆ ಸ್ವಲ್ಪ ಒಣ ಒಣ ಇದ್ದು ಪಿಶ್ವ್ಯಾಗ ತೆಗೆದಿಟ್ಟಾರ ನೋಡ್ರಿ. ಯಾಕಂದ್ರೆ ಎಲ್ಲರೂ ಭಾಳ ಕಸ್ ಮಂದಿ ಐತ್ವಿ, ಒಲಿ ಮ್ಯಾಗ ಈಡಾಗಲ್ಲ ನೀರು ಕಾದಿದ್ದು ಅಂತೇಳಿ ಈ ಥರ ತೆಗೆದಿಟ್ಟಿದ್ರು. ಈಗ ಅದನ್ನ ಒಲಿ ಹಚ್ಚೋರು ಅದಾರ. ಶ್ರೀ ಅಂತ್ರಿ ಈಗ ಮಾತು ಕೇಳಲಾಗ್ಯಾನ, ಕತಿ ಕೇಳಲಾಗ್ಯಾನ ನೋಡ್ರಿ ಒಟ್ಟು.
ಹಾಲದಾವು ಇವ್ನು ತೆಗೆದಿಡು, ನೀವು ಚಾ ಮಾಡ್ಕೊಳಕಂತ್ರಿ. ಏಯ್.
ಸ್ನೇಹ ಎದ್ದಾಡ್ರಿ, ನಾವು ನಾವೇ ಚಹಾ ಕುಡ್ದೆವು. ನಮ್ಮ ಓಮಣ್ಣಗೆ ನೋಡ್ರಿ, ಜನಕರಾಯನ ಮಗಳು ಬನಕ ತೊಟ್ಟಿಲ ಕಟ್ಟಿ
ಜನಕಾರಾಯನ ಮಗಳು ಬೆನಕ ತೊಟ್ಟಿಲ ಕಟ್ಟಿ
ಲವಕುಶರನ್ನು ತೂಗ್ಯಾಳ ಅಂತೇಳಿ.
ತೂಗ್ಯಾಳ ಜೋ ಜೋ ಲಾಲಿ ಜೋ ಜೋ.
ಇಲ್ಲ ಹಾಕ್ತಿದ್ದೆ.
ಬೇರೆ ಏನು ಬರ್ತಾವ ನಿಂಗೆ ಜಗಳ ಪದ?
ಛೂ.
ಹೂ ಬಂತಲ್ಲ.
ಥೂ ಅಲೆ ಥೂ ಅಲೆ ನಾಯಿ ನಾ.
ಹಾಲ್ ಬೇಡಿಯ ತಾನಿ ಕೋಲ್ ಬೇಡಿ ಕುಣಿತಾನಿ ಮೊಸರು ಬೇಡಿ ಕೆಸರ ತುಳಿದಾನೆ ಛೂಯ್ ಮೊಸರು ಬೇಡಿ ಕೆಸರ ತುಳಿದಾನಿ ಓಂಕಾರ ದೊಡ್ಡಿದ್ದ ಎಮ್ಮಿ ಹೈನಾಗಿ.
ಎತ್ತವು ಎತ್ತ ಒದ್ರೋಡ.
ಹಾ, ಮುಂದ ರತ್ನ ಮಸ್ತ್ ಆಡ್ತಾ.
ಹಾಲ ಕುಡಿಯ ಗುಬ್ಬಿ ನೀರ ಕುಡಿಯ ಗುಬ್ಬಿ ತುಪ್ಪವ ಕುಡಿಯ ಓಂಕಾರ ತುಪ್ಪವ ಕುಡಿದ ಓಂಕಾರ ನುಚ್ಚಿಯ ಬಚ್ಚಿಟ್ಟ ಕುಡಿಯ ಮಂತಣ್ಣ.
ಅವತ್ತು ಹೆಣ್ಣು ನೋಡಕ್ ಹೋಗಿದ್ದ ದಿನ ಇದ ಆಡಿದ್ಲಲ್ಲ ಆಕಿ. ಮಂತೇಶಣ್ಣಗೆ ಹೆಣ್ಣು ನೋಡಕ್ ಹೊಂಟಿದ್ ನೋಡು.
ಹೌದಾ?
ಖುಷಿನ ಸ್ನೇಹನ ಆಡ್ದಿದ್ವಿ ಅವಾಗ ಇಬ್ರು. ಖುಷಿನ ಹೊತ್ಕೊಂಡಿದ್ದ ಆಕಿ, ಶೂ ಮಾಡಿದ್ಲು, ಆಡಾಕತ್ತಿದ್ಲ.
ತುಪ್ಪವ ಕುಡಿದ ಓಂಕಾರ ನುಚ್ಚಿ ಬಚ್ಚಲ ತುಂಬಿ ಕೆರಿ ತುಂಬಿ.
ವಾವ್.
ಛೂ ಬಚ್ಚಲ ತುಂಬಿ ಕೆರೆ ತುಂಬಿ ಮಂತಣ್ಣ ತೀರ್ಥದ ನೀರೆಂದು ಮುನಿಗೆದ್ದ.
ಕುಡ್ದಾನಲ್ಲ ಆಕಿ.
ತೀರ್ಥದ ಮೂರ್ ಕುಡ್ದನಂತಂದ್ನಲ್ಲ ಆಗಳೇ.
ತೀರ್ಥದ ನೀರೆಂದ ಕುಡ್ದಾನ.
ತೀರ್ಥದ ನೀರೆಂದು ಮುನಿಗೆದ್ದ.
ನೋಡ್ರಿ ಎಷ್ಟು ಬಾರಿ ಬಾರಿ ಅದಾವ ಇವ್ ನುಚ್ಚಿನ.
ಬಚ್ಚಲ ಏನನ ಐತಲ್ಲ.
ನನಗೂ ಬಂದೈತಿ ಎಂಟನೇತ್ತೆ ಅಕ್ಕ, ನಿಮಗಿತ್ತ ಎಲ್ಲ ಗೊತ್ತಿಲ್ಲ. ಕೂಸು ಇದ್ದ ಮನೆಗೆ ಅದ್ರೊಳಗೆ ಎಷ್ಟ್ ನೋಡಿ ಅದಾವು.
ಬೀಸಣಿಗೆ ಯಾತಕ ಕೂಸು ಕಂದಯ್ಯ ಹೊರ ಒಳಗ, ಕೂಸು ಕಂದಯ್ಯ ಹೊರ ಒಳಗ ಆಡಿದರ ಬೀಸಣಿಗೆ ಗಾಳಿ ಸುಣಿದಾವ.
ಬ್ಯಾಸಗಿ ದಿವಸಕ ಬೇವಿನ
ಮರ ತಂಪ,
ನೀ ಭೀಮಾರತಿ
ಎಂಬ ತಂಪ, ಭೀಮಾರತಿ ಎಂಬ ಹೊಳೆ ತಂಪ ಹಡದವ್ವ ನನ್ನ ತವರಿಗೆ.
ನೀ ತಂಪ
ನಮ್ಮ ಇನ್ನೊಂದು ಯಾವ್ದು ಆಡ್ತಿದ್ಲಲ್ಲ, ಕಾಸಿಗೆ ಹೋಗಲಾಕ ಹೋಗಲಾಕ ಏ ಸಂದ ದಿನ ಬೇಕ, ತಾಸೊತ್ತಿನ ಹಾದಿ ತವರಿಗೆ, ತಾಸೊತ್ತಿನ ಹಾದಿ ತವರಿಗೆ ಹೋಗುವ.
ಮುಂದೆ
ಏನಾಯ್ತು?
ಇದ್ರೊಳಗನೆ ಐತಿ.
ಹೌದು, ದಾಟಿ ಅದೇ ಐತಿ.
ಇದೇ ಇದ್ರೊಳಗ ಹಾಡೋದ್ರೊಳಗನೆ ಐತದು.
ಏನನ ಅದವ.
ತಂದೆಯ ನೆನೆದಾರಿ ತಂಗಳ ಬಿಸಿಯಾಯ್ತು, ಗಂಗಾದೇವಿ ನನ್ನ ಹಡೆದವನೈ, ಗಂಗಾದೇವಿ ನನ್ನ ಹಡೆದವನ ನೆನೆದರ ಮಾಸಿದ ತಲೆಯೂ ಮಡಿಯಾತ. ನನಗೆ ಬಂದಿತ್ತಿದು ಪಾಠದಾಗ, ಈ ಎಲ್ಲ ಚೇಂಜ್ ಆಗ್ಯಾವ ಸಿಲೆಬಸ್.
ಎಂತ ಚಂದ ಚಂದ ನಾವು ಆಡ್ತಿದ್ದದನ್ನ ಅದು ಎಣ್ಣಿದ್ದ ಮನೆಗೆ ಬಿಸನಿಗೆ ಆತಕ.
ಇದ್ದ ಮನೆಗೆ ಭೀಷಣಕಿ ಆತಕ, ಹೆಣ್ಣು ಸಣ್ಣವಳು ಒಳವರಗೆ, ಹೆಣ್ಣು ಸಣ್ಣವಳು ಹೊರ ಹೊರಗ ಆಡಿದರ
ಬೀಸಣಿಗೆ ಗಾಳಿ ಸುಳಿದ.
ಸುಳಿದಾವೈ.
ಇನ್ನೊಂದು ಎಣ್ಣಿದ್ದ ಮನೆಗೆ ಕನ್ನಡಿ ಆತಕ,
ಕನ್ನಡಿ ಆತಕ,
ಹೆಣ್ಣು ಸಣ್ಣವಳು ನನ್ನ ಮಗಳು,
ಹೆಣ್ಣು ಸಣ್ಣವಳು ಒಳವರಗ ಆಡಿದರ ಕನ್ನಡಿ ಹಂಗ
ಹೊಳೆಯುವಳ. ಹೆಣ್ಣು ಸಣ್ಣವಳು ನನ್ನ ಮಗಳು,
ಜನಕರಾಯನ ಮಗಳು ಬೆನಕ ತೊಟ್ಟಿಲ ಕಟ್ಟಿ
ಲವಕುಶರನ್ನು ತೂಗ್ಯಾಳು. ಏ ನೋಡ್ರಿ ಹೆಂಗಿತ್ತು ಹಾಡಗಳು, ಇನ್ನ ಈ ಥರದ ಹಾಡಗಳು.
ಅವು ನಮಗ್ ಸಿಲೆಬಸ್ ಬಂದುವಲ್ಲ, ಬಾಳ ಚಂದ ಚಂದ ನೆನಪದು. ಬಸಾಯ ಮತ್ತು ಜೇನುಗೂಡು ನಿಮ್ಗಿತ್ತನ?
ಅವ್ವ. ಹಕ್ಕಿ.
ಅದು ಒಂದು, ನಾನು ಪಂಜರ ಪಕ್ಷಿ ಒಂದು, ಇನ್ನೊಂದು ಪತ್ತೆದಾರಿ ಇರುವೆ.
ಹಕ್ಕಿ ಹಕ್ಕಿ. ಪತ್ತೆದಾರಿ ಇರುವೆ.
ಇನ್ನ ತನ ಕ್ವಶನ್ ಕೇಳಿದ್ರೆ ಆನ್ಸರ್ ಹೇಳ್ಬೋದು. ಅಷ್ಟು ಚಂದ ಕನ್ನಡ ಪಾಠ ವಾರ ತೆಗಿದ್ ನಮಗ.
ಅದೊಂಥರ ಕತ್ತಿ ಥರ ಇದ್ವು ಅವು.
ಕತ್ತಿ ತರ ಅಂತ ಈ ಇದತನ ಕೇಳಿದ್ರೆ ಅದ್ರ ಆನ್ಸರ್ ಆರಾಮ್ಸೆ ಹೇಳ್ಬೋದು.
ಏನ ಆವಾಗ ಬರ್ತಿದ್ದಿಲ್ಲ ಅವು, ಅವಾಗ ಅದಕ್ಕೆ ಈಜಿ ಅಂತ ಅನಿಸ್ತಿದ್ದಿಲ್ಲ. ಈಗೆಲ್ಲ ಓದ್ ಬಂದ್ಮ್ಯಾಗ ಹಿಂದಗಡೆ ಈಜಿ ಅನ್ನಿಸ್ತಾವ.
ಬಸಯ್ಯ ಮತ್ತು ಜೇನುಗೂಡು ಇವೆಲ್ಲ ಜೇನು
ಕಳ್ಳರು ಕಳ್ಳರು ಅಂತ ಏನಾನ ಐತಲ್ಲ, ಇರುವೆ.
ಆಮೇಲೆ ಪಕ್ಷಿ.
ಅದೇ ನಾನು ಪಂಜರ ಪಕ್ಷಿ ನನಗೆ ಇನ್ನಾರು.
ಅಲ್ಲಿ ಕಪ್ಪೆ ಕರ ಕರ.
ಅದು ಒಂದೇ ಕೊಟ್ಟದು.
ಒಟ್ಟು ಯಾವಾಗ ಯಾವಾಗ ಬಂದಾವ ಗೊತ್ತಿಲ್ಲ. ಅರ ಗಲಿವರ.
ಎಲ್ಲಿವರ ಹತ್ತಿಲ್ಲ ಇದು ಕಪ್ಪೆ ಕರ ಕರ.
ಒಂದು ಈ ಕಡೆ ಒಂದು ಈ ಕಡೆ ಒಂದು ಎರಡು ಪೀಸ್ ತುಂಬಿತ್ತು ಗಲಿವರಂದು ಫೋಟೋ.
ಮಾವಿನ ತೋಟ ಮರದಲ್ಲಿ ಕೋಟ ಸನ್ನಿ ಏನ್ ಸನ್ನಿ.
ಮದುವೆ ಶನಿವಾರ, ಊಟಕ್ಕೆ ಬನ್ನಿ ಬುಧವಾರ ಅಂತ.
ಕಾಗೆ ಕೈಯಲ್ಲಿ ಕಂಕಣ ಕಟ್ಟಿಸಿ ಎಲ್ಲ ಭಾಳ ಚಂದ ಹಾಡ. ಸನ್ನಿ ಮದುವೆ ಶನಿವಾರ, ಊಟಕ್ಕೆ ಬನ್ನಿ ಬುಧವಾರ.
ನಡೀರಿ ಅಂದೆ. ಇವತ್ತು ಭಾರಿ ಪ್ರೀತಿ ಇವತ್ತು ಎಲ್ಲದ ಹಬ್ಬ.
ಮಳೆ ಬಂತು ಮಳೆ ಹಿಡಿದು ನಡೆ ಊರೇ ಗೊತ್ತಿದ್ ತಣ ತುಂಬ ಹಣ ಮೇಲೆ ಕೆತ್ತು ಕುಣಿಯುತ್ತಿದ್ದು ತನ್ ಜನ್ ಜನ.
ಕೊಡೆ ಹಿಡಿದು ನಡೆ ಮೇಲೆ ಕೆದ್ದು ಟನ್ ಟನ್ ಟಣ, ಜೇಬು ತುಂಬ ಹಣ, ಮೇಲೆ ಕೆತ್ತಿ ಬಿಡಲು ಸದ್ದು ಜನ್ ಜನ್ ಜನ್.
ಏ ಯವ್ವ, ಇವತ್ತೆಲ್ಲ ಬಿಟ್ಟು ಇವತ್ತ ನೆನಪದ ನೋಡ್ರಿ ನಮಗ.
ಊರ್ ಹೊಂಟಾರಲ್ರಿ ಅಕ್ಕ ತಂಗಿ ಕುಚುಕು ಕುಚುಕು.
ಇದು ಹಳೆ ನೆನ್ಪು ತೆಗೆದ್ರ
ಖುಷಿ ರೀ, ಯಾವತ್ತೇ ಇರಲ್ಲಕ್ಕ, ಓಲ್ಡ್ is ಗೋಲ್ಡ್.
ಇದು ಎದಕ್ ಬಂತ ಹೇಳು? ಶಶಿ ಹಬ್ಬದ ನೆನಪು ಬಂತು. ಶಶಿ ಹಬ್ಬಕ್ಕ
ಶಶಿ ಹಬ್ಬದ ಕಾರುಣಿಗ್ರಿ ನಮ್ಮ ಕಡೆಗೆಲ್ಲ. ಮತ್ತೆ ಅದ್ರ ಅರ್ಥ ಏನ್ ಬಿ, ಯಾಕೆ ಶಶಿ ಹಾಕ್ತಾರೆ ಯವ್ವ?
ಆ ಶಶಿ ಈಗ
ಇವ್ರ ಅಪ್ಪಂದ್ ಕಂಡಪಟ್ಟಿ ಹೊಲ ಐತ್ರಿ, ಹೇಳ್ತಾಳಿಂದ್ರಿ ನಮ್ಮ.
ಹೊಲ ಇರ್ಲಿ ಇರ್ಲಾರ್ದ ಇರ್ಲಿ, ಶಶಿ ಯಾಕೆ ಹಾಕ್ತಾರಂದ್ರ ಈಗ ಹೊಸ ಮಳಿ ಹೊಲಕ್ಕೆ ಭೂಮಿಗೆ ಬೀಜ ಹಾಕ ಟೈಮು.
ಹಾಂ. ಹಾಂ.
ಶಶಿ ಕಾರುಣಿಗಂದ್ರ ಎತ್ತಿನ ಸಡಗರ. ಯಾಕಂದ್ರೆ ಎತ್ತು ಹೊಲಕ್ಕೆ ಹೋಗಿ ಅರಗದು ಬಿತ್ತದು ಮಾಡಿದ್ರ ಒಕ್ಕಲಿಗ ಅನ್ನ ದಾತಗ ಅನ್ನ ಸಿಗ್ತೈತಿ.
ಹ್ಞೂ.
ಅದ್ರ ಸಂಬಂಧ ಅಂತೇಳಿ ಕಾರುಣಿಗೆ ಶಶಿ ಹಾಕ್ತಾರೆ ಮನ್ಯಾಗ.
ಹ್ಞೂ.
ಶಶಿ ಎಷ್ಟು ಚಂದ ಬರ್ತಾವ ಮುಂದೆ ಭೂಮ್ಯಾಗ ಅಷ್ಟು ಚಂದ ಬೆಳೆ ಬರ್ತಂತ ಅದೊಂದು ಅರ್ಥ.
ಹ್ಞೂ.
ಅದಕ್ಕಾಗಿ ಶಶಿ ಹಾಕ್ತಾರೆ.
ಶಶಿ ಕಾರುಣ್ಯ ಹಬ್ಬ ಮುಗಿದ್ಮ್ಯಾಗ ಮರ್ದಿನ ರೀ ನಾವು ಹುಡುಗರು ಕೂಡ್ಕೊಂಡ್ ಆ ಶಶಿ ಹಾಕಿದ್ದಕ್ಕೆ ಚಿಕ್ಕ ಚಿಪ್ನ್ಯಾಗ ಈ ಥರ ಪ್ಲಾಸ್ಟಿಕ್ ವಾಟಿ ಒಳಗೆ ಮತ್ತು ಒಟ್ಟು ಎದ್ರಾಗಾರ ಎದ್ರಾಗಾರ ಶಶಿ ಹಾಕಾರ್ರಿ ಬೀಜನ ಮನ್ಯಾಗ ತಂದು. ಅವು ಕಾರುಣ್ಯ ಆದ್ಮ್ಯಾಗ ಮರ್ದಿನ ಏನೈತ್ರಿ, ಮನ್ಯಾಗ ಮಾಡಿದ ಕಡುಬು ಅನ್ನ ಗಿನ್ನ ಇರ್ತೈತಿ ನೋಡ್ರಿ, ಅದನ್ನ ಕಟ್ಕೊಂಡು ಹೋಗಿ ಶಶಿ ಆಡಿ ಬರೋರು ನಾವು. ಸಣ್ಣ ಸಣ್ಣ ಹುಡುಗರು ಲಗ್ನ ಮಾಡೋದು, ಮತ್ತು ಬರತ್ನ್ಯಾಗ ಒಯ್ಕೊಂಬರೋದು, ಅವೆಲ್ಲ ಭಾಳ ಚಂದ ರೀ.
ನಾನೇ ಗಂಡು
ಹಾಂ,
ಮದುಮಗ ನಾನೇ ಎಲ್ಲ ವರ್ಷನು.
ಗಂಡು ಹೆಣ್ಣು ಅಂತೇಳಿ ಲಗ್ನ ಮಾಡಿ ಒಯ್ದಿದ್ದಿಟ್ಟು ಬುತ್ತಿ ಊಟ ಮಾಡಿ ಮನೆಗೆ ಬರತ್ನ್ಯಾಗ ಯಾರನ್ನಾರ ಸಾಯಿ ಹೊಡೆದು ಒಯ್ಕೊಂಬಂದು ಬಿಡೋರು. ನಮ್ಮವ್ವರು ನಮ್ಕಿನ್ನ ಮಸ್ತ್ ಆಡ್ಯಾರ.
ತಂಬ ತಂಬ ನಡುಗ್ ಬಂದೈತೆ ಏನ?
ಇಲ್ಲವ ಯವ್ವ, ನಮ್ಕಿನ ಇವ್ರದ್ದು ಚಂದ ಇತ್ತು ರೀ, ಇವ್ರಕಿನ್ನ ಇವ್ರ ಅವ್ವಾರ್ದು ಚಂದ ಇತ್ತು. ಮುಂದೆ ನಮ್ಮ ಮಕ್ಳಿಗೆ ಅದೆಲ್ಲ ಏನು ಗೊತ್ತಿಲ್ಲ ರೀ ನೋಡ್ರಿ. ಬರೀ ಅಭ್ಯಾಸ ಅಭ್ಯಾಸ ಅಭ್ಯಾಸ, ಪುಸ್ತಕದ ಹುಳು ಥರ ನಮ್ಮ ಮಕ್ಕಳದು ಭವಿಷ್ಯ ನೋಡ್ರಿ ಈಗ ಮುಂದಿನವರು. ಓನರ್ ಅಂಕಲ್ ಕುಂತಾರ್ರಿ ಪಾರ್ಕಿಂಗ್ದಾಗ. ಮಳೆ ಬಿದ್ದ ಮ್ಯಾಗ ನೋಡ್ರಿ ತಪ್ಪಲ್ದಾಗ ಎಲ್ಲ ಹೊಲಸು ಗಿಲಸು ಎಲ್ಲ ಹೋಗಿರ್ತೈತಿ. ಎಷ್ಟು ಚಂದ ತಳೂದ್ ಇಟ್ಟಂಗೆ ಆಗೈತಿ ನೋಡ್ರಿ. ಎಲಿ ಪಲ್ಲಿ ಎಲ್ಲ ಗಿಡ ಪಡ ಅಷ್ಟು ಗನ ಚಂದ ಅಂತ ಅನ್ಸಕತ್ತೈತ್ರಿ ಈಗ ವಾತಾವರಣ. ಮೋಡ ಮುಸುಕಿದ ವಾತಾವರಣನೇ ಐತಿ ನೋಡ್ರಿ ಇವತ್ತಂಕರುನು.
ಈ ಥರ ವಾತಾವರಣದಾಗ ಚಹಾ ಕುಡಿಯಕ್ಕೆ ಭಾರಿ ಖುಷಿ ಐತಿ ನಮಗಂತೂ. ಹರಟೆ ಹೊಡ್ಕೋತ ಮಾತಾಡ್ಕೋತ ಹಾಡಗಳು ನಾವು ಹಂಗೆ ಯಾವಾಗಾರ ಯಾವಾಗಾರ ಗುಯ್ಯಿ ಗುಡ್ತಿದ್ವಿ. ಈಗ ಸ್ವಲ್ಪ ಗ್ಯಾಪ್ ಆಗಿತ್ತು, ಈಗ ಹೊಸರು ಕೂಡಿದ್ವಿ ನೋಡ್ರಿ. ಹಾಗಾಗಿ ಇಷ್ಟು ದಿನ ಅದ್ರದ್ದು ಟಾಪಿಕೇ ಬಂದಿರಲಿಲ್ಲ. ಬರೀ ಏನಾದರೂ ಕಾಮಿಡಿ ಮಾಡೋದು, ನಗದು, ಹುಡುಗರು ಸಂಭಾಳ್ಸೋದು, ಮನೆ ಕೆಲಸ, ಒಂಚೂರು ಅಲ್ಲಿಟ್ಟು ಹೋಗಿ ಇಲ್ಲಿಟ್ಟು ಹೋಗಿ ಬರೋದು, ಬರತನ ಮಳೆ ಚಾಲವಾಗೋದು, ಮತ್ತು ಮಳ್ಯಾಗ ಒಂಚೂರು ಏನಾದರೂ ಮಾಡ್ಬೇಕನ್ನೋದು, ಬಿಸಿ ಬಿಸಿ ತಿನ್ನೋದು, ಇದ್ರೊಳಗೆ ಹೋಗ್ಬಿಡ್ತ್ರಿ. ಏಸ್ ದಿನ ಇದ್ರೂ ಬ್ಯಾಸ್ರನೇ ಇಲ್ಲ ನಂಗೆ ಅಂತ ಅನ್ಸ್ಬಿಡ್ತೈತಿ. ಆದರೂ ಅವ್ರವ್ರಿಗೆ ಅವ್ರವ್ರ ಜವಾಬ್ದಾರಿ, ಅವ್ರವ್ರದ್ದು ಮನೆ ಸಂಸಾರ ಅನ್ನೋದು ಇದ್ದೇ ಇರ್ತೈತೆ ನೋಡ್ರಿ. ಸೊ ಹಾಗಾಗಿ ಮತ್ತೆ ನೆಕ್ಸ್ಟ್ ಟೈಮ ಕರೆಸ್ಕೊತೀನಿ, ಅವಾಗೆಲ್ಲರೂ ಮತ್ತೆ ವಿಡಿಯೋನ ನೋಡಿ ಎಂಜಾಯ್ ಮಾಡ್ತೀರಂತ ಕೇಸ್ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟು ದಿನದವರೆಗೂ ಬಂದಂಥ ವಿಡಿಯೋಗಳು ಎಲ್ಲರಿಗೂ ಇಷ್ಟ ಆಗಿರ್ಬೋದ.
ಏನು?
ಯಾಕಪ್ಪ ಅಂದ್ರೆ ಈಗಿನ ದಿನಮಾನದೊಳಗೆ ಈ ಥರ ಫ್ಯಾಮಿಲಿ ಸಿಗೋದು ಸ್ವಲ್ಪ ಕಡಿಮೆನೇ ಅಂತ ಅನ್ಕೋತೀನಿ. ಅದ್ರಾಗ ಎಲ್ಲರೂ ನಮ್ಮ ನಮ್ಮದು ಇದಕ್ಕೆ ನಾವು ಹೊಂದ್ಕೊಂಡ್ಬಿಡ್ತೀವಿ. ಬಟ್ ಎಲ್ಲರೂ ಸೇರಿದಾಗ ಅದೊಂಥರ ಜಾಯಿಂಟ್ ಫ್ಯಾಮಿಲಿ ಥರ ಖುಷಿ ಅಂತ ಕೇಸ್ ಅನಿಸ್ತದ. ದೂರದಾಗಿದ್ದವರು, ದೂರದ ಊರ್ದಾಗಿದ್ದವರು ಈ ಥರ ನಿಮ್ಮ ಫ್ಯಾಮಿಲಿ ಜೊತೆಗೆ ನಿಮ್ಗೆ ಟೈಮ್ ಸ್ಪೆಂಡ್ ಮಾಡೋಕೆ ಆಗದೆ ಇದ್ರೂ ನಮ್ಮ ವಿಡಿಯೋನಾದ್ರೂ ನೋಡಿರ್ತೀರಿ, ನಿಮ್ಗೆ ಅದೊಂದು ಖುಷಿ ಸಿಗುತ್ತಂತ ಕೇಸಿ ಅನ್ಕೋತೀನಿ. ತಂಗಿ ಸದ್ಯಕ್ಕೆ ಎಕ್ಸಸೈಸ್ ಮಾಡತ್ತಾಳ ನೋಡ್ರಿ ಫ್ರೆಂಡ್ಸ. ಅಯ್ಯೋ ಸರಿವಿ ನೋಡಲ್ಲೇವ.
ಹಾ? ಏಯ್, ಎದ ನಾಟಕ.
ನಮ್ಮ ಮನ್ಯಾಗ ನಮ್ಮ ಸರುನ ಸ್ವಲ್ಪ ಓಡಾಟ ಒಪ್ಪಿರಿ ಸಣ್ಣ ವಯಸ್ಸಿನಾಗ ಇದ್ದಾಗಿಂದನು. ನಮ್ಮ ಸರಂದು ಒಂದು 10 ಪಟ್ಟು ಇವ ಮ್ಯಾಗ ಅದನ್ರಿ ನಮ್ಮ ಶ್ರೀ, ಕಡಿಮೆ ಏನಿಲ್ಲ. ನಮ್ಮ ಮನ್ಯಾಗ ಎಲ್ಲಾರ್ಕಿನ್ನ ಉಡಾಳ, ಎಲ್ಲಾರ್ಕಿನ್ನ ಆ್ಯಕ್ಟಿವ, ಎಲ್ಲಾರ್ಕಿನ್ನ ಶಾರ್ಪ್ ಅಂದ್ರೆ ನಮ್ಮ ಸರುನ ನೋಡ್ರಿ. ಸರ್
ನಮ್ಮ ಮಮ್ಮಿ ನನ್ ಕಾಜು ಬದಾಮಿ
ಕಾಜು ಬಾದಾಮಿ ತಿನ್ನಿಸ್ಲಿಕ್ಕೆ, ಕಾಜು ಬಾದಾಮಿ ತಿನ್ನಿಸ್ಲಿಕ್ಕೆ ಹಿಂಗ ಅದಾಳೆ ಅವ, ತಿನ್ಸಿದ್ರೆ ಹೆಂಗಿರ್ತಿದ್ ಬೇಕು ಹೇಳು.
ಲಾಸ್ಟಿಗೆ ಎಣ್ಣ ಉಳಿತದಂತೆ.
ನಾ ಇದು ಹೆಣ್ಣ ಹುಟ್ಟೈತಂತೇಳಿ ನಮ್ಮ ಎಷ್ಟೋ ದಿನ ಹಾಲ ಕುಡ್ಸಿಲ್ಲ, ಕೊಟ್ಟಿ ಹಾಲ ಕುಡ್ಸಿಲ್ಲ ಅಂತ್ರಿ.
ಅಮ್ಮ
ಅಂದ್ರೂ ಹಿಂಗ ಅದಾಳ ನೋಡ್ರಿ ಈಕಿ. ಬ್ಯಾಸರ ಕೊಟ್ಟಿದ್ದು ಒಂದು ಟೈಮಿಗೆ ಎಲ್ಲರಿಗೆ ಅಪರೂಪ ರೀ ಈಗ. ಏ
ನಮ್ ಕಾನೇಶ್ ನೋಡಲ್ಲ ಯಾರು
ತೊಯ್ಸ್ಕೊಂಡನ್ರಿ ಎಲ್ಲ, ಕೆಳಗೆಲ್ಲ ಡೋರ್ ಓಪನ್ ಐತಿ, ಅದಕ್ಕಂತೇಳಿ ವಿಡ ತಗೊಂಡಿಲ್ಲ ಜಾಸ್ತಿ ಶ್ರೀದು ನೋಡ್ರಿ. ದಿನ ಒಬ್ಬೇಕಿನೇ ಇಷ್ಟೆಲ್ಲ ಹುಡುಕ್ತಿದ್ದೆ ನೋಡ್ರಿ. ಯಾವಾಗರ ಅಪರೂಪಕ್ಕೆ ಒಂದ್ಸರಿ ಯಜಮಾನ್ರು ಹುಡುಕ್ತಿದ್ರ. ಇದೇ ಕಷ್ಟ ನೋಡ್ರಿ, ನಾವು ಹೇಳೋದು ಕಣ್ಣಿಗೆ ಕಾಣಿಸಲ್ಲ, ಆದ್ರ ಇದಿಷ್ಟು ಹುಡುಗ ಬರೋದ್ರಾಗ ಸೊಂಟ ಹೇಳಕ್ ಬರಲ್ರಿ. ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ. ಈಗ ನೋಡ್ರಿ ಸರು ಈ ಕಡೆಯಿಂದ ಹುಡುಗಕತ್ತಾಳ, ಮಮ್ಮಿ ಈ ಕಡೆಯಿಂದ ಹುಡುಗಕತ್ತಾರ. ಆ ಕಡೆ ಹುಡುಕ್ದಂಗೆಲ್ಲ ಈ ಕಡೆ ತಳಗ್ ಬರ್ತಾವ್ರಿ. ತೆಗ್ಗ ಐತ್ಲ, ಈ ಕಡೆ ಇಳ್ಜಾರ ಐತಿ, ಇಬ್ರು ಕಲೆ ಬಿದ್ದಾರ ನೋಡ್ರಿ. ಅಂದ್ರೆ ನಾವು ಒಬ್ಬೇಕಿನೇ ಇಷ್ಟೆಲ್ಲ ಹುಡುಕ್ತಿದ್ದೀನಿ ರೀ. ಈಗಿನ ತಪ್ಪಲ ಸ್ವಲ್ಪ ಕಡಿಮೆ ಆಗೈತ್ರಿ, ಬೇರೆ ನೀರ ನಿಂದಿರ್ತಾವು. ಮೊದಲ ತಪ್ಪಲ ಮತ್ತು ನೀರು, ಈ ಮಳೆಗಾಲದಾಗ ನೀರ್ಲಣ್ಣು ಎಲ್ಲ ಕೂಡಿ ಏಕ್ಲಕ್ಕಾಗಿ ಮಿಕ್ಸ್ ಆಗಿ ಗರಗಟ್ಟಾದಂಗೆ ಆಗ್ಬಿಡೋದ್ರಿ.
ಓ
ಜೀವ ಮುಂಜಾನೆ ಎದ್ದು ಇದಕ್ಕೆ ನಿಂತ್ನಿ ಅಂದ್ರೆ ಎಷ್ಟೊತ್ತನ ಕೈಕಾಲು ಒಂಥರ ಬಳ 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 ಅಂದಂಗೆ ಆಗಿ ಸುಸ್ತದಂಗೆ ಆಗ್ಬಿಡೋದು ನೋಡ್ರಿ. <laughs>
ಫ್ರೆಂಡ್ಸ, ಅಂದ್ರೆ ಒಂದು ವಿಡಿಯೋ ಕಂಟಿನ್ಯೂ ಮಾಡ್ತೀವ್ರಿ.
<laughs> ತಂಗಿ ಚಾನಲ್ದಾಗ ವಿಡಿಯೋ ಮಾಡಮ್ರಿ ಈಗ ಮತ್ತೆ. ಹೂವ ನೋಡ್ರಿ, ಮಳೆ ಬಂದು ನೆಲ ಎಲ್ಲ ಹಸಿ ಆಗೈತಿ. ಇಂಥ ಹಸಿ ನೆಲದೊಳಗೆ ನಮ್ಮ ಮಮ್ಮಿ ನೋಡ್ರಿ ಒಲಿ ಹಚ್ಚಾರ ಈಗ ನೀರೊಲಿ. ನೋಡ್ರಿ ಎಷ್ಟು ಮಸ್ತ್ ಕಾಯ್ತಾವ ನೀರು ಈ ಸದ್ಯಕ್ಕಂದ್ರೆ. ಸುಡು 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 ಒಂದು ಬೊಗೋಣ್ ಒಂದು ಗುಂಡಿಗೆ ನೀರು ಇದ್ವು ಅಂದ್ರೆ ಅದಕ್ಕೆ ಇನ್ನೊಂದು ಗುಂಡಿಗೆ ಬೆರ್ಕಿ ಮಾಡ್ಕೋಬೋದು. ಅಷ್ಟು ಚಂದ ನೀರು ಕಾಯ್ತಾವ ನೋಡ್ರಿ ಈಗ. ಏ ತಮ್ಮನ ಬಳಿ ಹೋಗ್ಬೇಡ ಹೇಳ್ತಾನವ. ಇಂಥವೆಲ್ಲ ಹಂಗೆ ಒಕ್ಕಟ್ಟಿ ಪರಿಸರ ನಾಶ ಮಾಡೋದಕ್ಕಿಂತ ಈ ಥರ ಆದ್ರೆ ಅನುಕೂಲ ಮಾಡಿಕೊಂಡು ಯೂಸ್ ಮಾಡಿದ್ರೆ ಬೆಟರ್ ನೋಡ್ರಿ. ನಮ್ಮ ಓಮಣ್ಣಂದು ಜೋಳಿಗೆ ನೋಡ್ರಿ ಎಷ್ಟು ಚಂದ ಆಗೈತೆ ಅವನಿಗೆ. ಆರಾಮ್ಸೆ ಮುಕ್ಕೊಂಡ ನೋಡ್ರಿ ಅವ ಈ ಥರ ನೇಚರ್ದೊಳಗೆ ನ್ಯಾಚುರಲ್ ಗಾಳಿ ಜೊತೆಗೆ ತಣ್ಣಗೆ ನಿದ್ದೆ ಮಾಡಾಕತ್ತೇನೆ ರೀ ಕೂಸ. ತಂಗಿಯರೆಲ್ಲ ಬಾಂಡ್ಯದೆಲ್ಲ ತಿಕ್ಕದ ಅದು ನೋಡ್ರಿ ಸೈಡಿಗೆ ಇಟ್ಟಾರ. ಗಾಳಿ ಐತೆ ನೀವು
ನಾಳೆಲ್ಲ
ಇನ್ನೇನು ಸ್ವಲ್ಪ ಇದ್ದು ಕೊಳ್ಳೆ ಮನೇನು ಪ್ಲಾಸ್ಟಿಕ್ನು
ನಿಮ್ಗೆ ಯಾಕೂ ಉಪಯೋಗ ಇಲ್ಲದ್ರ ಕೊಡು.
ಅವ್ನು ತೆಗೆದಿಟ್ಟೀನಿ.
ಎಲ್ಲ ಒಂದು ಕತ್ರಿ ಅಂತ ಆತಂದ್ರೆ ಇದು ಕತ್ತರಿಸ್ಬಿಡ್ತಿದ್ದೆ ಅಂದಿತ್ತು.
ತರ್ತೀನಿ ಅಂದ್ರೆ ತರ್ತೀನಿ. ಇಲ್ಲಿ ನೋಡ್ರಿ ಸದ್ಯಕ್ಕೆ ಯಜಮಾನ್ರು ಈಗ ಎದ್ದರ್ರಿ. ಇದೆಲ್ಲನೂ ಕೂಡ ಈಗ ತೆಗಿಬೇಕು ನಾವು. ಕಸ ಪಿಸ್ತದೆಲ್ಲ ಈ ಕಡೆ ಹಾಲ್ದೊಂದು ಬಳಿಬೇಕ್ರಿ. ಅವ್ರು ಮಕ್ಕೊಂಡಿದ್ರಂತೆ ಹಂಗೆ ಬಿಟ್ವಿ. ಪಿಲ್ಲುನು ಮಕ್ಕೊಂಡಿದ್ದ, ಈಗ ಎದ್ದ ಅವನು. ಸೊ ಈಗ ಇದನ್ನು ಕೂಡ ತೆಗಿಬೇಕ್ರಿ. ಕೈಲಿ ಟಮಟಿ ಹೊಳಕತ್ತಾವ ನೋಡ್ರಿ. ಹಾಗೆ ಸೃಷ್ಟಿನೂ ಗೋಧಿ ಹಿಟ್ಟು ನಾದಿಟ್ಟಾಳ್ರಿ. ಇವತ್ತು ಅವ್ರ ಮಾಮಾರಿಗೋಸ್ಕರ ನಮ್ಮ ಸರು ಉದುರಿ ಬೇಳೆ ಮಾಡಾಕತ್ತಾಳ್ರಿ.
ಕಟ್ಟಿಲ್ಲ ಸಾಕು, ಹುಣ್ಸೆಹಣ್ಣು ಹಾಕು.
ಏನೇನು ಮಾಡ್ಯಾವ ಸರು?
ಬರ್ರಿ, ಪಲ್ಯನ ನಾನೇ ಮಾಡಿನವ ಇಷ್ಟು ದಿನ. ಇವತ್ತೊಂದಿನ ನೀ ಮಾಡು ಅಂತೇಳಿ ಅಂದ್ಲು. ತೊಗರಿ ಬ್ಯಾಳಿ ಪಲ್ಯ ನೋಡ್ರಿ, ಕುದಿಸಿದ್ವಿ ಬ್ಯಾಳಿ. ಇದಕ್ಕೆ ಒಗ್ಗರಣೆ ಹಾಕಿದ್ರತ್ತಂತೇಳಿ ಬೆಳ್ಳುಳ್ಳಿ ಒಗ್ಗರಣೆ ಹಾಕತ್ತೀನಿ, ಹುಣ್ಸೆ ಹಣ್ಣು ಇಡ್ತೀನಿ ನೋಡ್ರಿ.
ಎಣ್ಣೆ, ಜೀರಿಗೆ, ಸಾಸ್ಮಿ, ಬೆಳ್ಳುಳ್ಳಿ, ಟಮಾಟಿ.
ಹ್ಮ್
ಇಲ್ಲಿ ಹುಣ್ಸೆ ಹಣ್ಣು ಇಟ್ಟೈತೆ ನೋಡ್ರಿ. ಹುಣ್ಸೆ ಹಣ್ಣು ಹಾಕಿ ಮಾಡ್ತಾಳ್ರಿ.
ಹ್ಮ್
ಒಬ್ಬೊಬ್ರ ಕೈಯನ್ ರುಚಿ ಒಂದೊಂದು ಥರ ಟೇಸ್ಟ್ ಇರುತ್ತೆ ರೀ. ತಂಗಿಗೆ ಚಂದ ಮಾಡ್ತಾಳೆ ಈಕಿ ಇದನ್ನ. ಸೊ
ಅರ್ಶಿನ. ಅರ್ಶಿನ ಎಣ್ಣೆಗೆ ಹಾಕಿದ್ರ ಚಂದ ಇದಾಗುತ್ತೆ, ಕಲರ್ ಬರ್ತಾ ಹಸಿ ವಾಸನೆ ಹೋತದ ಅದು.
ಈಗ ಅರ್ಶಿನ ಕಲರ್ ಬರ್ತೈತ್ರಿ.
ಇಲ್ಲಿಕ್ ಮದ ಮದ ಅನ್ನಿಸ್ತದ ನೋಡ್ರಿ.
ಬೆಳ್ಳುಳ್ಳಿ. ಎಣ್ಣೆ 2 ಚಮಚ ಹಾಕಿರಿ.
ಎಣ್ಣೆ ಡೈಲಿ ಅಡುಗೆ ಮಾಡೋರಿ ಕಾಮನ್, ಇಷ್ಟು ಇದಕ್ಕೆ ಎಷ್ಟು ಬೇಕಷ್ಟು.
ಒಂದು ಪಾವು ಕಿಲೋಕಿನ್ನ ಕಡಿಮೆ ತೈತೈತ್ರಿ.
ಒಂದು ಡಬ್ಬಿ ಒಳಗೆ ಎಷ್ಟು ಹಾಕಿದ್ಲಲ್ಲ.
ಅದ್ರ ಅರ್ಧ.
ಮಸಾಲೆ ಖಾರ ಖಾರ ಇತ್ತು.
ಮಸಾಲೆ ಖಾರ ಹಾಕಿದಿ? ಮಸಾಲೆ ಖಾರ ಹಾಕ್ಬಾರ್ದಾಗಿತ್ತನ.
ಮಸಾಲೆ ಖಾರನೇ ಹಾಕಬೇಕಿತ್ತು. ಪೂರ ಹಾಕಿಲ್ಲಿ ಖಾರ ಇಟ್ಟು ಆಗಲ್ಲ ಅದು.
ಓಕೆ,
ಜರ ಕೆಂಪು ಖಾರ ಹಾಕಬೇಕು.
ಕೆಂಪು ಖಾರನೂ ಹಾಕ್.
ಅಂದ್ರೆ ಕಲರ್ ಗಿಲರ್ ಚಂದ ಆತದ.
ಅವ್ರ ಮಾಮಾಗ ಇವತ್ತ ಸ್ಪೆಷಲ್ ಪಲ್ಯ ನೋಡ್ರಿ ಸರೊಂದು.
ಇದೆಲ್ಲ ಆದ್ಮೇಲೆ
ನಾವು ಮೊದಲ ಮದ್ವೆ ಇಲ್ಲ ಸಾರಿ, ಯಾವಾಗನ ಒಟ್ಟು ಊರಿಗೆ ಬರ್ತೀವಿ ಅಂದ್ರೆ ಮನ್ಯಾಗ ಸರೊಂದು ಮದ್ವಿಕಿನ ಮುಂಚೆಕ್ರಿ ಮಾಮ ಬರ್ತಾನ ಅಕ್ಕ ಬರ್ತಾ ಅಂತೇಳಿ ಅಡ್ಗೆ ಮಾಡಕ್ರಿ ಆಕಿ.
ಹ್ಮ್ ಹ್ಮ್ ಯಾಕಂದ್ರ ಅವ್ರು ಮುಂಜಾನೆ ಹತ್ತಿ 3-4 ಗಂಟೆಕ ಬಂದು ಇಳಿತಿದ್ರ ರೀ.
ಹಾಂ, ಹಶ್ವಾಗಿರ್ತೈತಿ ಬರತನ ಅಂತೇಳಿ ಮಾಡ್ಯಾಕ್ರಿ ಆಕಿ. ಅದಕ್ಕೆ
ಬಂದ್ ಒಂದ್ 5 ನಿಮಿಷ ಕೈ ಕಾಲು ತಕ್ಕೊಂಡ್ರನೇ ಸೀದಾ ಊಟ.
ಅವ್ರು ನಿಂದ್ರೋರು ಅಲ್ಲಲ್ರಿ ನಮ್ಮ ಮನೆಯವರು. ಬಂದರು ಒಂದು 10 ನಿಮಿಷ ಕುಂದ್ರೋದು, ಊಟ ಮಾಡಿ ಒಳ್ಳೆ ಊರಿಗೆ ಬಂದ್ಬಿಡೋರು ಅವ್ರು ನನ್ನ ಬಿಟ್ಟು. ಹಾಗಾಗಿ ನಾವು ಬರೋವರೆಗೂ ಎಲ್ಲ ಕೆಲಸ ಮಾಡ್ಕೊಂಡು ಅಡ್ಗೆ ಮಾಡಾಕ್ರಿ. ನೋಡ್ರಿ, ಹುಂಚುಳಿ ಹಾಕಿದ್ದಳ್ರಿ ತಂಗಿ. ಇದು ಸುಸ್ಲಕ್ಕೂ ಬರತ್ರಿ ಈಗ ಇದು. ಇದೇ ಹುಳಿ ಈಗ ಸದ್ಯಕ್ಕೆ ಏನು ಮಾಡ್ಯಾವ ನೋಡ್ರಿ. ಇದು ಸುಸ್ಲಕ್ಕೂ ಹಾಕ್ಬೋದು.
ಚಂದ ಆಗುತ್ತೆ. ಹಸಿಮೆಣಸಿನ್ಕಾಯಿ ಹಾಕೋದಕ್ಕಿಂತ ಸುಸ್ಲಕ್ಕ ಒಣ ಖಾರ ಇಂಥದೆಲ್ಲ ಹಾಕಿದ್ರೆ ಭಾರಿ.
ನೋಡ್ರಿ, ಅವು ಮಾಡಿದ್ದು ಮಸಾಲೆ ಖಾರ ಕಲರ್ ಹೆಂಗ್ ಬಿಡಕತ್ತೈತಿ ನೋಡ್ರಿ ಮಸ್ತಿಗೆ.
ನೋಡಿ ಹಾಕ್ತೀನಿ, ಸಾಕು ಇಷ್ಟೇ.
ಉಪ್ಪು
ಹಾಕ್ಬೇಕು. ಒಂದ್ ಸ್ವಲ್ಪ ಚಿಟಿಗಿ ಬೆಲ್ಲಾರ ಸಕ್ರಿಯಾರ.
ಬೆಲ್ಲ ಐತಿ ನೋಡಿ ಇಲ್ಲಿಗ.
ಯಾರು ಅಡಿಗೆ ಮಾಡ್ತಿರಲ್ಲ ಒಬ್ರೊಬ್ರದ್ದು ಇದು. ನಾನು ನನಗೇನು ಸಿಗುತ್ತೆ ಅದು ಮಾಡ್ತೀನಿ ರೀ. ಕೈಯಾಗ ಬೆಲ್ಲ ಸಿಕ್ಕ್ರ ಒಡೆದಿಟ್ಟಿರ್ತೀನಿ ನಾನು. ಒಮ್ಮೆ ಒಡ್ಕೊಳಕ್ ಬೇಸರ ಆದ್ರೆ ಸಕ್ರೆ ಉಪಯೋಗಿಸ್ತೀನಿ.
ನಾವು ಹಂಗೆ.
ಒಡೆದಿತ್ತಪ್ಪ ಅಂತಂದ್ರ ಇಲ್ಲ
ಈಗ ಇಲ್ಲಿ
ಇತ್ತಪ್ಪ ಅಂತ ಬೆಲ್ಲ ಹಾಕಿದ್ರೆ ಚಂದ ಅಡ್ಗಿಗೆ ಅದಲ್ಲ.
ಹುಂಚೆಹಣ್ಣು ಹಾಕಿದ್ರೆ ಬೆಲ್ಲನೇ ಹಾಕ್ಬೇಕು. ಬೆಲ್ಲ ಹಾಕಿದ್ ನೋಡ್ರಿ ಸದ್ಯಕ್ಕೆ.
ಅದೇನು ಗೊತ್ತ?
ಆದ್ರೂ ಈ ಕಾಳಿನ ಪಲ್ಯಕ್ಕೆ ಬೆಲ್ಲ ಸಕ್ಕರೆ ಹಾಕ್ಬಾರ್ದು ಆ್ಯಕ್ಚುಲಿ.
ಹಾಕ್ಬೇಕು.
ನೋಡ್ರಿ, ಹಾಕ್ಬೇಕಂತ.
ಹುಂಚೆಹಣ್ಣು ಹಾಕಿದ್ರ ಅದೊಂಥರ ಏನೋ ಹುಳಿ ಮುರ್ದಂಗ ಮುರ್ದಂಗ ಆತದ ಅದೊಂಥರ.
ಆದ್ರೆ ನಮ್ಮ ಮಮ್ಮಿ ಹೇಳಿದ್ದು ನನಗೆ, ಯಾವುದೇ ಕಾಳು ಪಲ್ಯಕ್ಕ ಸಕ್ಕರೆ ಬೆಲ್ಲ ಹಾಕ್ಬಾರ್ದು.
ಕಾಳು ಪಲ್ಯಕ್ಕ ಇದಕ್ಕ ಮಡಕಿ ಕಾಳು ಇಂಥದಕ್ಕೆಲ್ಲ ಸಕ್ರೆ ಹಾಕತ್ತಾರ.
ಹೌದಾ?
ಮಳಕೆ ಹೊಡ್ಸಿದ ಮಡಕೆ ಕಾಳು.
ನೀವು ಸಕ್ಕರೆ ಯಾಕೆ ಮಾಡ್ತೀರಿ, ಹಂಗ ಮಾಡ್ತೀರಿ, ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಒಬ್ಬೊಬ್ರದ್ದು ವಿಧ ಒಂದೊಂದ್ ತರ ಇರುತ್ತ.
ಈಗ ಹಾಕತ್ತಾರಂತೇನಿಲ್ಲ, ಅವ್ರವ್ರ ಅಡ್ಗಿದು.
ಅವ್ರವ್ರ ಅಡ್ಗಿದು.
ಅವ್ರವ್ರ ಅಡಿಗೆ, ಅವ್ರವ್ರ ಸ್ಟೈಲ್.
ಮನೆದು, ಅವ್ರವ್ರ ಮನಿ, ಅವ್ರವ್ರ ಅಡ್ಗಿದು, ಅವ್ರವ್ರ ತಕ್ಕಂಗ.
ಅವ್ರವ್ರ ತಕ್ಕಂಗ. ಒಬ್ರ ಎರಡು ಬಳಸಲ್ಲ.
ಇಷ್ಟ ಆಗಲ್ಲ.
ಒಬ್ರೊಬ್ರು ಎರಡು ಬಳಸಲ್ಲ. ಕುದಿಸಿದ್ರಿ.
ಇಲ್ಲಿ ನಮ್ಮ ತಂಗಿ ನೋಡ್ರಿ, ಅವ್ರ ಮಾಮನ್ ಸಂಬಂಧ ನಳಪಾಕ ಸಿದ್ಧ ಮಾಡಿದ್ಲಿ. ಈಗ ಪಲ್ಯ ರೆಡಿ ನೋಡ್ರಿ. ಆಲ್ರೆಡಿ ತೊಗರಿ ಬೇಳೆ ಕುದ್ದಿದ್ವ. ಇದ್ರ ಮ್ಯಾಗ ಇತ್ತಂದ್ರ ಸ್ವಲ್ಪ ಕೊತ್ತಂಬರಿ ಉದುರಿಸಿದ್ರೆ ಇನ್ನೂ ಬೆಸ್ಟ್ ಆಕಿತ್ತು. ಚೊಲೆ ಮಸಾಲೆ ಹಾಕ್ತೇನೆ ಸ್ವಲ್ಪ.
ನೋಡ್ತೀನಿ, ಟೇಸ್ಟ್ ನೋಡಿ, ಹುಂಚೆ ಹಿಂಡಿವಲ್ಲ.
ಹಾಂ, ಕಾಳು ಪಲ್ಯಕ್ಕ ಸ್ವಲ್ಪ ಚೊಲೆ ಮಸಾಲೆ ಹಾಕಿದ್ರು ಮಸ್ತ್ ಆಗುತ್ತೆ. ಕೊತ್ತಂಬರಿ ಇದ್ರೆ ಇನ್ನೂ ಟೇಸ್ಟ್ ಆಕಿತ್ರಿ. ಕೊತ್ತಂಬರಿ ಇಲ್ಲ ನಂಬಲ್ಲಿ. ನಾ ಏನು ಮಾಡ್ತೀನಿ ರೀ, ಬ್ಯಾಳಿ ಒಂದು ಉಗಿ ಕುದಿಸಿ ತೆಗಿತೀನಿ. ಉದುರು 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 ಇರ್ಬೇಕು, ತೀರಾ ಮೆತ್ತಗಾಗಬಾರ್ದು. ಎಣ್ಣೆಯೊಳಗೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಅಲ್ಲ ಇದನ್ನು ಮಿಕ್ಸಿ ಮಾಡಿ ಎಣ್ಣೆಗ
ನೀರು ಕೊಡು. ಬರ್ತದ ಹಾಕಿದ್ರು ಚೋಲೆ ಮಸಾಲ.
ಹಾಂ, ಎಣ್ಣೆಯಾಗ, ಸಾರಿ, ಹಸಿಮೆಣ್ಸಿನ್ಕಾಯಿ, ಅಲ್ಲ, ಬೆಳ್ಳುಳ್ಳಿ ಮಿಕ್ಸಿ ಮಾಡಿಕೊಂಡು ಎಣ್ಣೆ ಒಳಗೆ ಅದು ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡು ಮ್ಯಾಗ ಅರ್ಶಿನ ಪುಡಿ, ಉಪ್ಪು ಹಾಕಿ ಕಾಳು ಕುದಿಸ್ಕೊಂಡು ನೋಡ್ರಿ, ಅದನ್ನು ಹಾಕಿ ಮಿಕ್ಸ್ ಮಾಡಿ ಮ್ಯಾಗ ಇಷ್ಟು ಕೊತ್ತಂಬರಿ ಉದುರಿಸಿ ಬಿಡ್ತೀನಿ ರೀ. ಆ ಥರನೂ ಮಸ್ತ್ ಆಗುತ್ತೆ. ಖಾರ ಕಮ್ಮಿ ಇತ್ತು.
ಖಾರ ಕಮ್ಮಿ.
ಕಂಡಪಟ್ಟಿ ಖಾರ ಆಗುತ್ತೆ ನೋಡು.
ಇಲ್ಲ ಇಲ್ಲ.
ಹುಳಿ ಹುಳಿ ಖಾರ ಖಾರ.
ಕಡ್ಲಿ ಚಿತ್ರ ಹೇಳ್ತದ ನೋಡಿ ಚೋಲೆ ಮಸಾಲೆ.
ಚೋಲೆ ಮಸಾಲೆ ಕೊಡ್ತೀನಿ ರೀ.
ಬಿಳಿ ಬಿಳಿ ಮಸಾಲೆ.
ತಂಗಿಯ ನಳಪಾಕ ಸಿದ್ಧ ಆಗೈತ್ರಿ.
ಉಣ್ಣೋರು ರೆಡಿ ಇರ್ಬೇಕ್ರಿ ಈಗ.
ಆಯ್ತು ರೀ, ನಾ ಮೈ ತಕೊಂಡು ಚಪಾತಿ ಮಾಡಕ್ಕೆ ಚಾಲು ಮಾಡ್ಬಿಡ್ತೀನಿ. ನಾಷ್ಟಾಕ ಏನಾರ ಏನಾರ ಮಾಡ್ತೀನಿ ಅಂತಂದೆ, ಡೈರೆಕ್ಟ್ ಇದನ್ನ ಊಟ ಮಾಡೋಣ ಅಡ್ಗಿನೇ ಒಟ್ಟು ಗಟ್ಟಿ ಆಗ್ಬಿಡತ್ತ.
ಅಂದ್ರ ಊರಿಗೆ ಹೋಗಕತ್ತೀವಿ, ಪಲ್ಯ ಚಪಾತಿ ಕಟ್ಟಿದಾರತ್ತಂತೇಳಿ ನಮ್ಮ ಅಕ್ಕ ಅನ್ಕೊಂಡ್ಲು. ಅಲ್ಲಿ ಎಲ್ಲಿ ಕಟ್ತೇವ, ಬಸ್ನಾಗ ಉಣ್ಣದಲ್ಲ, ಒಣ ಒಣ ಏನಾರ ಸ್ವಲ್ಪ ತೊಗೊಂಡ್ಬಿಡ್ತೀವಿ ನಡೀತದ ಅಂತ ಹೇಳ್ಕೇಸಿ ಅಂದೀವಿ. ಅದಕ್ಕಂತೇಳಿ ಅದು ಏನು ಎಷ್ಟಕ್ಕೊಂದು ಬೆಳೆ ಕುದಿಸಿದ್ಲಲ್ಲ, ನಾಷ್ಟ ಗೀಷ್ಟ ಬೇಡ. ನಾಷ್ಟ ಅದೇನು ಬೇಡ, ಡೈರೆಕ್ಟ್ ನಾವು ಇದನ್ನೇ ಅಡುಗೆನೇ ಮಾಡ್ಬಿಡು, ಚಪಾತಿ ಪಲ್ಯನೇ ಮಾಡಿಬಿಡು ಅಂತ ಹೇಳೋಣ.
ನೈಟ್ದು ಸ್ವಲ್ಪ ಜೀರಾ ರೈಸ್ ಉಳ್ದೈತ್ರಿ, ಈಗ ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಬಿಡ್ತೀವಿ. ಸಾಕ್ಬಿಡ್ಲೇ.
ಮನ್ಯಾಗ ಯಾವಾರ ಮಸಾಲೆ ಇದ್ರ ಅನ್ನ ಮಾಡಿ ಬಿರಿಯಾನಿ ಮಾಡಿದ್ರ ಇದ್ದು ಬಿದ್ದು ಎದ್ದು ಬಿದ್ದು ಎಲ್ಲ ಮಸಾಲೆ ಹಾಕ್ಬೇಕು.
ನಾ ಮನ್ ಚಿಕನ್ ಮಸಾಲ ತಂದೀನಿ. ಟೇಸ್ಟ್ ಒಟ್ಟು ಯಾವ್ದಾರ ಅಲ್ಲಿ ಬಾಯಿ ತುಂಬ ಉಪ್ಪು ಖಾರ ಹುಳಿ ಇತ್ತಂದ್ರೆ ಇದು ಏನು ಯಾಕೆ ಹಾಕ್ರಿ, ರುಚಿ ಆಗ್ಬಿಡ್ತು ಬಾಯಾಗ.
ಭಾರಿ ಭಾರಿ ಟೇಸ್ಟ್ ಅದು, ಬರೀ ಟೇಸ್ಟ್ ಅಲ್ಲ.
ಅದ್ರ ತಲೆ ಓಡಿಸಿ ಮಾಡಾರಿರ್ಬೇಕಟ್ಟೆ. ನನಗೂ ನಮ್ಮ ಸರು ನಂಗೆ ಅಡ್ಗೆ ಮಾಡಕ್ಕೆ ಬರಲ್ರಿ, ಸುಮ್ಮ ಏನೋ ಸಿಂಪಲಾಗಿ ಮಾಡ್ತೀನಿ ರೀ.
ಮಾಡಕ್ ಬರಲ್ಲ. ನಾನು ನೋಡೋದಾಗ ಜಾಸ್ತಿ ರೆಸಿಪಿನೇ ಹಾಕಿಲ್ಲ ನಾನು ಎರಡು ಮಕ್ಕಳ ಜೊತೆಗೆ. ಈ ಸದ್ ಎರಡು ಮಕ್ಕಳಿಗೆ ಆದ್ರ ಸರಿ, ಮತ್ತ ಎಂದಲ್ಲೇ ಪ್ರೆಗ್ನೆಂಟ್, ಹಂಗಾಗಿ ಯಾವಾದ್ರ ಅಲ್ಲಿ ಹೊಟ್ಟೆಗೆ ಒಂದ್ ಬಿದ್ರೆ ಸಾಕು ಅನ್ನಂಗಾಗಿತ್ತು. ಅದ್ರಾಗ ಐತಿ 5 ಮುಗಿದ 6 ಬೆಳತನ ನನಗ ವಾಸನೆ ಯಾಕೆ ಬರ್ತಿದ್ದಿಲ್ಲ.
ನಮ್ಮ ಚಾನಲ್ ಮಾಡ್ದ ಪಿಲ್ಲು ದೀಡ್ ವರ್ಷದವ ಇದ್ದ ತಂಗಿ.
ಪಿಲ್ಲು 1.5 ವರ್ಷ ಇದ್ದ, ನಮ್ ಶ್ರೀ 9 ತಿಂಗಳದ ಇದ್ದಾಗ ಮತ್ತ 4 ತಿಂಗಳ ಪ್ರೆಗ್ನೆಂಟ್ ಹಿಂಗ್ ಚಲೋ ಆಗಿತ್ತಲ್ಲ. ನಂದು ವಾಸನೆ ಆಗಿ ಬರ್ತಿದ್ದಿಲ್ಲ. ಅವು ಮಾಡೋದು ಅಳದು ಹೇಳೋರು ಹೇಳ್ತಾರೆ, ಬೆಳೆದಾಗ ಬೆಳೆದ್ ಬಿಡ್ತಾವು, ಒಂದೇ ಕೈಲೇ ದೊಡ್ಡವರಾಗ್ಬಿಡ್ತಾರ ಅಂತೇಳಿ.
ಒಮ್ಮೆ ಕಡೆಗೆ ಆಗ್ಬಿಡ್ತಿ ತಗೋ ಈಗ.
ದೊಡ್ಡವರಾಗಿಂದ ಏನೋ ಅನ್ಸಲ್ಲ, ದೊಡ್ಡವ್ರು ಮಾಡತನ ಭಾಳ ಕಷ್ಟ ರೀ ನಾವು.
ಒಮ್ಮೆ ಎರಣ ಆಗದಿ, ನಾವು ಎರಡೆರಡು ಸರಿ ಎರಣ ಆದ್ವಿ, ನೀವು ಒಮ್ಮೆ ಎರಣ.
ಹೊತ್ಕೊಳ್ಳೋರು ಇನ್ನೊಬ್ರು ಮುನ್ನೊಬ್ರು ಇದ್ರೆ ಏನೋ ಅನ್ಸಲ್ಲ. ಅಲ್ಲಿ ಹೋದಾಗ ಯಾರ ಕೈಯಾಗ ಕೊಡ್ತೀರಿ, ನಾವೇ ಮಾಡ್ಬೇಕಲ್ಲ ಎಷ್ಟೊತ್ತಿದ್ರು.
ಹೌದು ನೋಡ್ರಿ, ಪಲ್ಯ ಆಯ್ತು.
ಕುದಿಲ್ಲ.
ವಿಡಿಯೋನ ಈಗ ಎಂಡ್ ಮಾಡ್ತೀರಿ, ಮತ್ತೆ ಲೆಂತಿ ಆಗ್ಬಿಡುತ್ತೆ ವಿಡಿಯೋ, ಅದಕ್ಕೋಸ್ಕರ. ಇಲ್ಲಿ ಅಲ್ಲಿ ಆ ಥರ ಲೈಟ್ ಅಪೋಸಿಟ್ ಕ್ಯಾಮರಾ ಹಿಡ್ದು ಎಷ್ಟು ಡಾರ್ಕ್ ಬರುತ್ತೆ ನೋಡಿ ಸರ್.
ಲೈಕ್, ಶೇರ್, ಕಮೆಂಟ್. ನಮ್ಮಿಬ್ಬರದಾಗ ಯಾರು ಜಾಸ್ತಿ ವೈಟ್ ಅದೀವಿ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ.
ನೀನ ಚಂದದಿ, ನೀನ ಶಾಣೆಕದಿ, ನೀನ ಅಡ್ಗೆ ಚಂದ ಮಾಡ್ತಿ, ಎಲ್ಲ ನೀನೇ ನೋಡು. ಪ್ಲಸ್ ಇದ್ದಿದ್ದೆಲ್ಲ ನೀನ, ಮೈನಸ್ ಇದ್ದಿದ್ದು ನಾನು ನೋಡ್ರಿ. ನಾಲ್ಕಾದ್ರೂ ನಾನೇನು ಬೇಜಾರಿಲ್ಲ, ಎಲ್ಲ
ಹೇ, ನೀ ಬೇಜಾರ್ ಮಾಡ್ಕೊಂಡ ಹೇಳತ್ತಿ ಈಗ.
ಎಲ್ಲ ಈಕಿನೇ ಶಾಣೆಕಿ ನೋಡ್ರಿ, ಎಲ್ಲದ್ರೊಳಗೆ ಈಕಿನೇ ಶಾಣೆಕಿ.
ನೋಡ್ರಿ ನೋಡ್ರಿ,
ನಾವು ಈಕಿ ಅಕ್ಕನ ಮಗಳಂತ ಅನ್ಸೋದೇ ಇಲ್ರಿ, ಈಕಿ ನಮ್ಗೆ ತಂಗಿನ ಅಂತ ಅನಸ್ತಾಳ. ನಮ್ಮ ಹೋಗಿ ಈಕಿ ಸಣ್ಣ ಮಗಳನ್ನಂತ ಕೇಳ್ತಾರೆ ಎಲ್ಲರೂ. ಬಂದನು ಎಷ್ಟಕ್ಕೊಂದು ದಿನ ಆಯ್ತು ರೀ. ಸೃಷ್ಟಿನೇ ಇದ್ಲು ಮೊದಲು, ಸಿಂಧು ಬಂದಿದ್ಲು, ಅದಾದ್ಮೇಲೆ ಸೃಷ್ಟಿ, ಅದಾದ್ಮೇಲೆ ರತ್ನಾರು, ಈ ತಂಗಿ, ಹುಡುಗರು. ನಮ್ಮ ಮನೆ ಈಗ ಬೇಸಿಗೆದೊಳಗೆ ತುಂಬಿದಂಗೆ ಆಗಿತ್ತು ನೋಡ್ರಿ. ಒಬ್ರಾಗನ ಒಬ್ರು ಇದ್ರೆ ಈಗೆಲ್ಲ ಖಾಲಿ ಆದಂಗೆ ಅಂತ ಅನಸ್ತೈತಿ. ನಾವಾತು ಮತ್ತೆ ಅದೇ ರೂಟೀನ್. ಓಕೆ ರೀ, ಮತ್ತೆ ಬಾಯ್, ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗ್ತೀವಿ.
ಚಲೋ, ಬಾಯ್.